And News 18 Network present Crypto Simplified.
Hi, hello, ನಮಸ್ಕಾರ. cryptocurrency ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಜೆಪ್ಪೆ ಮತ್ತು News18 ಪ್ರಸ್ತುತಪಡಿಸುತ್ತಿದ್ದು ಕ್ರಿಪ್ಟೋ ಕರೆನ್ಸಿಯ ಬಗ್ಗೆ ವಿಶ್ವದಲ್ಲಿ ಆಗ್ತಾ ಇರೋ ಲೇಟೆಸ್ಟ್ ಸುದ್ದಿಗಳು ಹಾಗೂ ಅಪ್ಡೇಟ್ಸ್ಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಕ್ರಿಪ್ಟೋ ಕರೆನ್ಸಿಯ ಮೇಲೆ ಕಣ್ಣಿಟ್ಟಿರೋ ಹ್ಯಾಕರ್ಸ್ಗಳು 6000 Coin Base ಖಾತೆಗಳಿಂದ ಕ್ರಿಪ್ಟೋ ಕರೆನ್ಸಿಗೆ ಕನ್ನ ಹಾಕಿದ್ದಾರೆ. ಏನಿಲ್ಲ ಅಂದ್ರೂ 6000 ಖಾತೆಗಳು ಹ್ಯಾಕರ್ಗಳಿಗೆ ಬಲಿಯಾಗಿರೋದನ್ನ ಸ್ವತಃ Coin Base ದೃಢಪಡಿಸಿದೆ. ಕಾಯಿನ್ ಬೇಸ್ಗೆ cryptocurrency ಜಗತ್ತಿನಲ್ಲಿ ಅತಿ ದೊಡ್ಡ ಹೆಸರಿದೆ. ವೆಬ್ಸೈಟ್ ಮತ್ತು ಅಪ್ಲಿಕೇಶನ್ ವ್ಯಾಪಾರಿಗಳಿಗೆ ವಿಭಿನ್ನ ಕ್ರಿಪ್ಟೋ ಕರೆನ್ಸಿಗಳನ್ನು ಖರೀದಿ ಮಾಡಲು ಮತ್ತು ಮಾರಾಟ ಮಾಡಲು ಸಹಕಾರಿಯಾಗುತ್ತೆ. ಜೊತೆಗೆ ಅದರ ಕಾರ್ಯಕ್ಷಮತೆಯ ಮೇಲ್ವಿಚಾರಣೆ ಮಾಡೋದಕ್ಕೂ ಅನುಕೂಲಕರವಾಗುತ್ತೆ. ಆದಾಗ್ಯೂ ಸಹ 6000 ಖಾತೆಗಳ ಕ್ರಿಪ್ಟೋ ಕರೆನ್ಸಿಯನ್ನ ಹ್ಯಾಕರ್ಗಳು ಕದ್ದಿದ್ದಾರೆ ಅಂತ Coin Base ಹೇಳಿಕೊಂಡಿದೆ. Coin Base ಮಹತ್ವದ ಮಾಹಿತಿಯೊಂದನ್ನ ಹಂಚಿಕೊಂಡಿದ್ದು, 2021ರ ಅಕ್ಟೋಬರ್ 1ರಂದು ಹಲವು ಖಾತೆಗಳನ್ನ ಹ್ಯಾಕರ್ಸ್ಗಳಿಂದ ಕಾಂಪ್ರಮೈಸ್ ಮಾಡಿಕೊಳ್ಳಲಾಗಿದೆಯಂತೆ. ಕಾರ್ಡಾನೋ ಜಾಗತಿಕ ಆಡಳಿತದಲ್ಲಿ ಕಾನೂನುಬದ್ಧ ಆಯ್ಕೆ ಎಂದು ಗುರುತಿಸಿಕೊಂಡಿದ್ದಾರೆ. ಕಾರ್ಡಾನೋ ಅವರ ಪರಿಸರ ವ್ಯವಸ್ಥೆಯು ಮತದಾನದಿಂದ ಪಾವತಿಯವರೆಗೆ ಮತ್ತು ರಾಷ್ಟ್ರ ರಾಜ್ಯಗಳ ಕರೆನ್ಸಿಗಳನ್ನು ಚಲಾಯಿಸುವ ವರ್ಗಗಳ ಮೇಲೆ ಕೆಲಸ ಮಾಡುತ್ತೆ ಅಂತ ಕಾರ್ಡಾನೋ ಶೃಂಗಸಭೆಯಲ್ಲಿ ಚಾರ್ಲ್ಸ್ ಹೊಸ್ಕಿನ್ ಮಾಹಿತಿಯನ್ನ ನೀಡಿದರು. 2017ರಲ್ಲಿ ಕಾರ್ಡಾನೋ ಪ್ರಾರಂಭವಾಗಿದ್ದು, ಇತ್ತೀಚೆಗೆ ಸ್ಮಾರ್ಟ್ ಕಾಂಟ್ರಾಕ್ಟ್ ಸಾಮರ್ಥ್ಯಗಳನ್ನು ಸೇರಿಸಲಾಗಿದೆ. ಎಡಿಎ ಟೋಕನ್ ಕಳೆದ ವರ್ಷದಲ್ಲಿ 2800%ಕ್ಕಿಂತ ಹೆಚ್ಚು ಗಳಿಕೆ ಮಾಡಿದೆ. ಇದರಿಂದಾಗಿ ಬಿಟ್ಕಾಯಿನ್ ಮತ್ತು ಈಥರ್ ನಂತರದ ಮೂರನೇ ಅತಿದೊಡ್ಡ ಕ್ರಿಪ್ಟೋ ಕರೆನ್ಸಿಯಾಗಿ ಹೊರಹೊಮ್ಮಿದೆ. ಅಷ್ಟೇ ಅಲ್ಲ, ಕಾರ್ಡಾನೋದ ಯೋಜನೆಗಳು ಇಥಿಯೋಪಿಯಾದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಬ್ಲಾಕ್ ಚೈನ್ ಆಧಾರಿತ ಡಿಜಿಟಲ್ ಗುರುತಿನ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸುತ್ತವೆ. ಕ್ರಿಪ್ಟೋ ಕರೆನ್ಸಿಗಳು ಡಿಜಿಟಲ್ ಅಥವಾ ವರ್ಚುವಲ್ ಕರೆನ್ಸಿಗಳಾಗಿದ್ದು, ಉತ್ಪಾದನೆಯನ್ನ ನಿಯಂತ್ರಿಸಲು ಮತ್ತು ಫಂಡ್ ವರ್ಗಾವಣೆಯನ್ನ ಪರಿಶೀಲಿಸಲು ಬಳಸಲಾಗುತ್ತೆ. ಅಷ್ಟೇ ಅಲ್ಲದೆ ಇದು ಸೆಂಟ್ರಲ್ ಬ್ಯಾಂಕ್ನಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಕ್ರಿಪ್ಟೋ ತಂತ್ರಜ್ಞಾನಗಳು ಗಡಿಯಾಚೆಗಿನ ವೇಗದ ಮತ್ತು ಅಗ್ಗದ ಪಾವತಿಗಳಿಗೆ ಒಂದು ಸಾಧನವಾಗಿ ಸಾಮರ್ಥ್ಯವನ್ನು ಹೊಂದಿವೆ. ಐಎಂಎಫ್ ವರದಿ ಹೇಳೋ ಪ್ರಕಾರ ಕ್ರಿಪ್ಟೋ ಮೌಲ್ಯ ಪೂರೈಕೆದಾರರಿಂದ ಕಾರ್ಯಾಚರಣೆ ಮತ್ತು ಆರ್ಥಿಕ ಸಮಗ್ರತೆಯ ಅಪಾಯಗಳನ್ನ ಒಳಗೊಂಡಿದೆ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ blockchain and emerging tech evangelist Sharath Chandra ಅವರು. ಸರ್, ಕ್ರಿಪ್ಟೋ ವಿನಿಮಯಗಳು ಎಷ್ಟು ದುರ್ಬಲವಾಗಿವೆ? ಅವರು ತಮ್ಮ ಭದ್ರತೆ ಮತ್ತು ಗ್ರಾಹಕರನ್ನ ಹೇಗೆ ಕಾಪಾಡಿಕೊಳ್ತಾರೆ?
तो क्रिप्टो एक्सचेंजेस दुनिया भर में वो
ಕ್ರಿಪ್ಟೋ ವಿನಿಮಯ ಕೇಂದ್ರಗಳು ವಿಶ್ವದಾದ್ಯಂತ ಸುರಕ್ಷಿತ ವಿನಿಮಯವನ್ನು ಖಚಿತಪಡಿಸಿಕೊಳ್ಳುವ ಸಲುವಾಗಿ ಸೈಬರ್ ಭದ್ರತಾ ಪರಿಹಾರಗಳನ್ನು ಅಳವಡಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಆದರೆ ಹ್ಯಾಕಿಂಗ್ ಒಂದು ದೊಡ್ಡ ಸಮಸ್ಯೆ ಆಗಿದೆ ಮತ್ತು ಕಳೆದ ವಾರ ಜಪಾನ್ನ ಅತಿದೊಡ್ಡ ವಿನಿಮಯವನ್ನ ಹ್ಯಾಕ್ ಮಾಡಲಾಗಿದೆ. ಹ್ಯಾಕಿಂಗ್ ಅನ್ನ ಹೇಗೆ ತಡಿಬಹುದು? ಕ್ರಿಪ್ಟೋ ಎಕ್ಸ್ಚೇಂಜ್ಗಳು ಈಗ ತಮ್ಮ ಬಳಕೆದಾರರಿಗೆ ಬಲವಾದಂಥ ಪಾಸ್ವರ್ಡ್ಗಳನ್ನು ರಚಿಸಲಿಕ್ಕೆ ಪಾಸ್ವರ್ಡ್ ಮ್ಯಾನೇಜರ್ಗಳನ್ನ ಬಳಸಲಿಕ್ಕೆ ಹೇಳ್ತಾ ಇದೆ ಮತ್ತು ಪಾಸ್ವರ್ಡ್ ಮ್ಯಾನೇಜರ್ ಅನ್ನ ಬಳಸಲಿಕ್ಕೆ ಇಚ್ಛಿಸದಂತವರು ಗೂಗಲ್ ಅಥೆಂಟಿಕೇಶನ್ ನಂತಹ 2 ಸ್ಟೆಪ್ ಅಥೆಂಟಿಕೇಶನ್ ಪ್ರೋಸೆಸ್ ಅನ್ನ ಬಳಸಬಹುದಾಗಿದೆ. ಈಗ ಬರ್ತಾ ಇರುವಂತಹ ಹೊಸ ಚಾಲೆಂಜ್ ಏನಂದ್ರೆ, ಎಕ್ಸ್ಚೇಂಜ್ಗಳು ಮಲ್ಟಿ ಸಿಗ್ನೇಚರ್ ಕೋಲ್ಡ್ ವ್ಯಾಲೆಟ್ಗಳನ್ನು ಬಳಸ್ತಾ ಇದ್ದಾರೆ. ಇವು ಪ್ರೈವೇಟ್ ವ್ಯಾಲೆಟ್ಗಳಾಗಿದ್ದು ಬಳಕೆದಾರರ ಖಾಸಗಿ ಕೀಲಿಗಳು ಸುರಕ್ಷಿತವಾಗಿರ್ತವೆ. ಪ್ರಸ್ತುತ ಹೆಚ್ಚಿನ ಕ್ರಿಪ್ಟೋ ಎಕ್ಸ್ಚೇಂಜ್ಗಳು ಹಾಟ್ ವ್ಯಾಲೆಟ್ಗಳನ್ನು ಬಳಸ್ತಾ ಇದ್ದಾವೆ. ಅಲ್ಲಿ ಖಾಸಗಿ ಮತ್ತು ಸಾರ್ವಜನಿಕ ಕೀಲಿಗಳನ್ನು ವಿನಿಮಯ ಮಾಡಿಕೊಳ್ಬಹುದು. ಅವುಗಳು ಹ್ಯಾಕಿಂಗ್ಗೆ ಒಳಗಾಗ್ತವೆ. ಈ ವಿಧಾನವು ಹಳೆಯ ವ್ಯಾಲೆಟ್ಗಳನ್ನು ಅಥವಾ ಮಲ್ಟಿ ಸಿಗ್ನೇಚರ್ ವ್ಯಾಲೆಟ್ಗಳನ್ನು ಬಳಸ್ತವೆ. ಬಳಕೆದಾರರಿಗೆ ವಹಿವಾಟನ್ನು ನಡೆಸಲಿಕ್ಕೆ ಎರಡಕ್ಕಿಂತ ಹೆಚ್ಚು ಖಾಸಗಿ ಕೀಗಳನ್ನು ಹೊಂದಿರಬೇಕು. ಅನೇಕ ಕ್ರಿಪ್ಟೋ ಎಕ್ಸ್ಚೇಂಜರ್ಗಳಿಂದ ಇದನ್ನ ಸುರಕ್ಷಿತ ಮಾದರಿ ಅಂತ ಪರಿಗಣಿಸಲಾಗಿದೆ.
ये एक सेफ मॉडल है जिसमें बहुत सारे एक्सचेंजेस जा रहे हैं।
ಇವತ್ತಿನ ಸಂಚಿಕೆಯಲ್ಲಿ ಇಷ್ಟೇ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ರೋಚಕ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, have a great day, bye.
ZebPay and News18 Network present Crypto Simplified.
ಅರ್ಧ ಗಂಟೆ.